ಡೇಂಜರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹಲವಾರು ಸಮಸ್ಯೆಗಳು ನಮ್ಮ ಉಜಿರೆಯ ಆಸುಪಾಸಿನಲ್ಲಿ ನಡೀತಾ ಇದೆ. ಆಸುಪಾಸಿನಲ್ಲಿ ಅಂತ ಹೇಳಿದ್ರೆ ಇಲ್ಲೇ ಉಜಿರೆಯ ಹೃದಯ ಭಾಗದಲ್ಲೇ ನಡೀತಾ ಇದೆ. ಅದ್ರ ಬಗ್ಗೆ ಹಲವಾರು ಆರೋಪಗಳು, ಅದರ ಜೊತೆಗೆ ದೂರುಗಳು ನಮ್ಮ ಕಚೇರಿಗೆ ಬಂದಿದ್ದು, ಅದನ್ನು ನಿಮಗೆ ಮುಂದೆ ಎಳೆ ಎಳೆಯಾಗಿ ಇಡ್ತೇವೆ. ಎಸ್, ಇಲ್ಲಿ ಜೀವ ತೆಗಲಿಕ್ಕೆ ಹೊಂಚಾಗ್ತಾ ಇದ್ದಾನೆ ಜವರಾಯ. ಕರೆಂಟ್ ಕಂಬದ ಹಾಗೆ ಬಸ್ಸಿಗೆ ಕಾಯೋರು ಯಾಮಾರಿದ್ರೆ ಇಲ್ಲಿ ಸಿಗೋದು ಯಮಲೋಕ ಟಿಕೆಟ್. ನಾವು ತೋರಿಸೋ ಈ ದೃಶ್ಯ ಯಾವುದೋ ಕುಗ್ರಾಮದಲ್ಲ. ಹಾಗಾದ್ರೆ ಎಲ್ಲಿ ಎಲ್ಲಿ ಅನ್ನುವಂತಹ ಪ್ರಶ್ನೆ. ಎಜುಕೇಶನ್ ಹಬ್ ಉಜಿರೆಯ ಹೃದಯ ಭಾಗವೇ ಈಗ ಡೇಂಜರ್ ಝೋನ್ನಲ್ಲಿದೆ. ಇಲ್ಲಿ ಜೀವ ತೆಗೆಯಲು ಹೊಂಚಾಗ್ತಾ ಇದೆ ಜವರಾಯ. ಅದರ ಜೊತೆಗೆ ಬಸ್ಸಿಗೆ ಕಾಯೋರು ಯಾಮಾರಿದ್ರೆ ಇಲ್ಲಿಗೆ ಸಮಸ್ಯೆ ಉಂಟಾಗ್ತದೆ, ಅವರಿಗೆ ಯಮಲೋಕದ ಟಿಕೆಟೇ ಪಕ್ಕ ಅನ್ನುವಂಥದ್ದು. ಅದರ ಜೊತೆಗೆ ನಾವು ತೋರಿಸ್ತಾ ಇದ್ದೇವೆ ಏನಿದೆ ಅಂತ ಹೇಳಿದ್ರೆ, ಎಲ್ಲಿದು, ಏನಿದು, ಏನಾಗ್ತಾ ಇದೆ ಉಜಿರೆಯಲ್ಲಿ, ಏನಾಗಿದೆ, ಏನು ಡೇಂಜರ್ ಝೋನ್ ಇದೆ ಅನ್ನುವಂಥದ್ದನ್ನು ನಾವು ನಿಮಗೆ ಹೇಳ್ತೇವೆ. ನೋಡಿ ಇಲ್ಲಿ ಸರಣಿ ಅವಘಡಗಳ ಬಳಿಕವೂ ಎಚ್ಚೆತ್ತುಕೊಳ್ಳದ ಮೆಸ್ಕಾಂ ಸಮಸ್ಯೆಗಳಾಗ್ತಾ ಇದೆ. ಆದರೆ ಮೆಸ್ಕಾಂ ಎಚ್ಚೆತ್ತುಕೊಳ್ತಾ ಇಲ್ಲ. ಅಧಿಕಾರಿಗಳೇ ಯಾಕಿಷ್ಟು ನಿರ್ಲಕ್ಷ್ಯ, ನಿಮ್ಗೆ ಏನಕ್ಕಿಷ್ಟು ನಿರ್ಲಕ್ಷ್ಯ ಅನ್ನುವಂಥದ್ದು. ಇಲ್ಲಿ ವಾಲಿ ನಿಂತಿದೆ ಅಪಾಯಕಾರಿ ವಿದ್ಯುತ್ ಕಂಬ. ಉಜಿರೆಯ ಹೃದಯ ಭಾಗದಲ್ಲೇ ಆಗಿರುವಂತಹ ಒಂದು ಘಟನೆ ಇದು. ಯಾವ ಕ್ಷಣದಲ್ಲಾದರೂ ದೊಡ್ಡದಾದಂತಹ ಅನಾಹುತ ಸಂಭವಿಸಬಹುದು. ನರಬಲಿಗೆ ಕಾಯ್ತಾ ಇದೆ ಡೇಂಜರ್ ವಿದ್ಯುತ್ ಕಂಬ. ಇದು ಉಜಿರೆಯ ಬಸ್ ನಿಲ್ದಾಣದಲ್ಲೇ ಇದೆ. ಈ ಒಂದು ಅನಾಹುತಕಾರಿ ಡೇಂಜರ್ ವಿದ್ಯುತ್ ಕಂಬ ಉಜಿರೆಯ ಹೃದಯ ಭಾಗದಲ್ಲಿ ಇರುವಂಥದ್ದು. ಹಲವು ಸಮಸ್ಯೆಗಳು ಬೆಳ್ತಂಗಡಿ ತಾಲೂಕಿನಲ್ಲಿ ನಡೀತು. ಇತ್ತೀಚೆಗೆ ಶಿಬಾಜೆಯ ಬಳಿ ಒಂದು ಯುವತಿ ಸಾವನ್ನಪ್ಪಿದ್ಲು. ವಿದ್ಯುತ್ ಏನು ವೈರ್ ಏನಿದೆ ಅದು ವಿದ್ಯುತ್ ವೈರ್ನ ತಂತಿ ತಾಗಿ ಅವಳು ಸಾವನ್ನಪ್ಪಿದ್ಲು.
ಹಾಗಾದ್ರೆ ಈ ಕಂಬ ಹೃದಯ ಭಾಗದಲ್ಲಿದ್ರೂ ಮೆಸ್ಕಾಂ ಅವರ ಕಣ್ಣಿಗೆ ಬಿದ್ದಿಲ್ವಾ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ. ಪಂಚಾಯತ್ ಗಮನಕ್ಕೂ ಕೂಡ ಈ ವಿಚಾರ ಬಂದೇ ಇಲ್ಲ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆ ಆಗಿದೆ. ಈ ಹಿಂದೆ ಮರ ಬಿದ್ದ ಅನಾಹುತ ನಡೆದ ಮೇಲೆ ಪಂಚಾಯತ್ ಅವರೆದ್ರು, ಆದ್ರೆ ಈ ಕಂಬ ಬಿದ್ದ ಮೇಲೆ ಮಾತ್ರ ಹೇಳ್ತಾರಾ ಅನ್ನುವಂಥದ್ದು ಈಗ ದೊಡ್ಡ ಪ್ರಶ್ನೆ. ಹೀಗಾದ್ರೆ ಸಂಭಾವ್ಯ ಅಪಾಯಕ್ಕೆ ಹೊಣೆ ಯಾರು? ಅವರಿವರ ಕಡೆ ಬೆರಳು ತೋರಿಸೋದು ಅಧಿಕಾರಿಗಳ ಚಾಳಿಯಾಗಿದೆ. ಆದರೆ ಅಧಿಕಾರಿಗಳು ಇನ್ನೂ ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳಿದ್ರೆ ಏನು ಅನ್ನೋಂಥದ್ದು. ನೋಡಿ, ಆ ಕಂಬ ನೀವು ಗಮನಿಸ್ಬೋದು, ಆ ವಿಷುವಲ್ನಲ್ಲಿ ಗಮನಿಸ್ಬೋದು. ದೊಡ್ಡ ದ್ವಾರ ಇದೆ ಉಜಿರೆಯ ದ್ವಾರದ ಪಕ್ಕದಲ್ಲೇ ಅಲ್ಲಿ ಶೌಚಾಲಯ ಇದೆಯಲ್ಲ, ಅದರ ಪಕ್ಕದಲ್ಲೇ ಇರುವಂತಹ ಒಂದು ಕಂಬ ಇದಾಗಿದೆ, ವಿದ್ಯುತ್ ಕಂಬ ಆಗಿದೆ. ವಿದ್ಯುತ್ ಕಂಬವನ್ನು ಗಮನಿಸಿದ್ರೆ ನೀವು ಸ್ಪಷ್ಟವಾಗಿದೆ, ವಿದ್ಯುತ್ ಕಂಬ ತುಂಬ ವಾಲಿದೆ. ಅದು ಯಾವ ರೀತಿ ವಾಲಿದೆಯೋ ದೇವರಿಗೆ ಗೊತ್ತು, ಹೇಗಾಗಿದೆಯೋ ಗೊತ್ತಿಲ್ಲ. ಆದರೆ ಅಧಿಕಾರಿಗಳೇ ಇದೇ ರಸ್ತೆಯಲ್ಲಿ ಓಡಾಡ್ತಾರೆ. ಇದೇ ರಸ್ತೆಯಲ್ಲಿ ಓಡಾಡಿದ್ರು ಕೂಡ ಪಂಚಾಯತ್ನವರ ಗಮನಕ್ಕೂ ಬಿದ್ದಿಲ್ಲ, ಮೆಸ್ಕಾಂ ಅಧಿಕಾರಿಗಳ ಗಮನಕ್ಕೂ ಬಿದ್ದಿಲ್ಲ ಅನ್ನುವಂಥದ್ದೇ ದೊಡ್ಡ ವಿಷಯ. ನೀವು ಆ ಕಂಬವನ್ನು ಸರಿಯಾಗಿ ಗಮನಿಸಿದ್ರೆ ಕಂಬದ ಮೇಲಿನ ಭಾಗದ ನೀವು ಗಮನಿಸಿ ಸ್ವಲ್ಪ. ಆ ಕಂಬದ ಮೇಲಿನ ಭಾಗ ಹೇಗೇನಂತ ಹೇಳಿದ್ರೆ ಈ ವಯರು ಎಳ್ಕೊಂಡು ಟೈಟಾಗಿ ಅದು ಆ ಕಡೆನೇ ಎಳ್ಕೊಂಡ್ಬಿಟ್ಟಿದೆ. ಅದು ಕಟ್ಟಾಗುವಂಥ ಸಾಧ್ಯತೆಯೂ ಇರ್ಬೋದು, ಹೇಳೋಕ್ಕಾಗಲ್ಲ. ಯಾರಿಗೆ ಗೊತ್ತು, ಇದೆಲ್ಲ ಮೆಷಿನರಿಗಳಲ್ಲ, ಮನುಷ್ಯ ಮಾಡೋದಲ್ಲ. ಮನುಷ್ಯ ಈ ಮೆಷಿನರಿಗಳನ್ನು ನಂಬೋಕೆ ಕಷ್ಟ. ವಯರ್ ಎಷ್ಟು ಗಟ್ಟಿದೆಯೋ, ಎಷ್ಟು ಯಾವ ರೀತಿ ಇದೆಯೋ ಯಾರಿಗೆ ಗೊತ್ತು. ಕಟ್ಟಾಗಿ ಬಿದ್ದರೆ ಎಲ್ಲನೂ ಆ ಕಡೆ ಈ ಕಡೆ ಆಗ್ಬಿಡುತ್ತೆ. ಅದು ಕೂಡ ಜನರು ಓಡಾಡುವಂತಹ ಒಂದು ಪ್ರದೇಶ ಅದು. ಅಂದರೆ ಉಜಿರೆಯ ಬಸ್ ಸ್ಟ್ಯಾಂಡ್ ಸಂಜೆ ಹೊತ್ತಿನಲ್ಲಿ ಅಲ್ಲಿ ಜನ ತುಂಬಿ ತುಳುಕ್ತಾರೆ, ಬಸ್ಸುಗಳು ನಿಂತಿರುತ್ತೆ. ಎಲ್ಲಾದ್ರೂ ಆ ಸಮಯದಲ್ಲಿ ಬಿದ್ದರೆ, ಅದು ಕರೆಂಟ್ ಇರುವಂತಹ ಸಂದರ್ಭದಲ್ಲಿ ಬಿದ್ದರೆ ಏನು ಪರಿಸ್ಥಿತಿ, ಏನಾಗ್ಬೋದು, ಏನು ಅನಾಹುತ ಸಂಭವಿಸ್ಬೋದು, ಯಾರಾದರೂ ಯೋಚನೆ ಮಾಡಿದಾರೆ ಇದರ ಬಗ್ಗೆ? ಯಾವುದೇ ಅಧಿಕಾರಿಗಳು ಯೋಚನೆ? ಯಾಕೆಂತ ಹೇಳಿದ್ರೆ ಅವರಿಗಿದು ಸಂಬಂಧ ಪಡಲಿಲ್ಲ ಸರ್. ಯಾಕೆಂತ ಹೇಳಿದ್ರೆ ಏನಾದರೂ ಸಮಸ್ಯೆ ಆದರೆ ಅಲ್ಲಿನ ಸಾಮಾನ್ಯ ಜನರಿಗೆ, ಸಾರ್ವಜನಿಕರಿಗೆ ಸಮಸ್ಯೆ ಆಗೋದು. ಅವರು ಕಚೇರಿಯಲ್ಲಿ ಕೂತಿರ್ತಾರೆ, AC ಇರುತ್ತೆ, ಅಲ್ಲಿ ಫ್ಯಾನ್ ಇರುತ್ತೆ, ಅದರಲ್ಲಿ ಯಾವುದೇ ಸಮಸ್ಯೆ ಅವರಿಗೆ ಇರೋದಿಲ್ಲ. ಇಂತಹ ಸಮಸ್ಯೆಗಳನ್ನು ಎದುರಿಸೋದು ಸಾರ್ವಜನಿಕರು, ಬಡವರ ಮನೆ ಮಕ್ಕಳು ಅಲ್ವಾ? ಅದನ್ನು ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಅಧಿಕಾರಿಗಳನ್ನು ಸಂಪರ್ಕಿಸುವ ಕೆಲಸವನ್ನು ನಾವು ಈಗ ಮಾಡ್ತೇವೆ. ನೋಡಿ ಏನು ಹೇಳ್ತಾರೆ, ಇದಕ್ಕೆ ಏನು ಸ್ಪಷ್ಟೀಕರಣ ಕೊಡ್ತಾರೆ, ಅದು ಸ್ಪಷ್ಟೀಕರಣ 100% ಇರುತ್ತೆ ಸರ್. ಇದ್ರ ಬಗ್ಗೆ ಹೆಚ್ಚಿನ ಸರ್ ನಮಸ್ತೆ ಸರ್, ನಮಸ್ತೆ ಸರ್.
ಸರ್ ನಮಸ್ತೆ.
ನೀವು ಅದನ್ನು ಗಮನಿಸ್ತಾ ಇದ್ದೀರಿ ಅಂತ ನಾನು ಅನ್ಕೊಳ್ತೀನಿ, ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ ಅಂತ ಅನ್ಕೊಳ್ತಿದ್ದೀನಿ ನಾನು.
ನಮಸ್ತೆ ನಮಸ್ತೆ ಸರ್. ಹಾ.
ಸರ್, ಈ ವಿಚಾರ ಗೊತ್ತಿದೆಯಾ ನಿಮಗೆ? ಉಜಿರೆಯ ಹೃದಯ ಭಾಗದಲ್ಲಿರುವಂತಹ ಕಂಬ ಒಂದು ವಾಲಿದೆ ಸರ್, ಅದರ ಜೊತೆಗೆ ಅದರ ಮೇಲ್ಭಾಗನೂ ಬೆಂಡ್ ಆಗ್ಬಿಟ್ಟಿದೆ ಸರ್. ಏನು ಹೇಳ್ತೀರಾ ಸರ್, ಇದಕ್ಕೆ ಏನು ಸ್ಪಷ್ಟೀಕರಣ ಕೊಡ್ತೀರಾ?
ಸರ್, ಆಕ್ಚುಲಿ ಅದು ನಾವು ಪಣಂಬೂರ್ ಪೋಲು ಅಂತ ಹೇಳ್ತೀವಿ.
ಓಕೆ, ಹೇಳಿ ಹೇಳಿ, ಕೇಳಿಸ್ತಾ ಇದೆ.
ಅದು ಸೇಫ್ಟಿಗೆ ಏನು ಸಮಸ್ಯೆ ಇಲ್ಲ ಸರ್.
ಓಕೆ
ಯಾಕೆ ಅಂದ್ರೆ ಅದು ತುಂಬಾ ತುಂಬಾ ಹಳ್ಳ ಇತ್ತು ಮೊದಲು, ತುಂಬಾ ಡೌನ್ ಇತ್ತು.
ಓಕೆ.
ಅದು ಲೆವೆಲ್ ಮಾಡುವಾಗ ಹಾಗೆ ಆಗಿದೆ.
ಹ್ಞೂ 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 ಹ್ಞೂ
ಬಟ್ ಪಣಂಬೂರ್ ಪೋಲು ಅಂದ್ರೆ ಸುಮಾರು ಒಂದು ನನಗೆ ಗೊತ್ತಿರುವ ಹಾಗೆ ಒಂದು 10 ಅಡಿ ಆಳದಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಮೇಲೂ ಸಹ ಕ್ಲಿಯರೆನ್ಸ್ ಇದೆ.
ಸರ್, ಇವಾಗ ನಾನು ಕೇಳೋದು ಸರ್, ಈಗ ಅದು ಅದರ ನೀವು ಹಾಕುವಾಗ ಸ್ಟ್ರೈಟ್ ಇತ್ತ ಅದು?
ಈಗ ಇಲ್ಲ ಸರ್, ಅದು ನನಗ್ ಗೊತ್ತಿರುವ ಹಾಗೆ ನಾನೊಂದು 20 ವರ್ಷದಿಂದ ಆ ಕಡೆ ಈ ಕಡೆ ಸೆಕ್ಷನ್ಗಳಲ್ಲಿ ಇದ್ದೀನಿ, ಕೊಕ್ಕಡ, ಸೋಮಂತಡ್ಕ ಮತ್ತೆ ಉಜಿರೆ. ಈಗ ಉಜಿರೆಲ್ಲೇ ಇದ್ದೀನಿ. ಅವತ್ತಿನಿಂದ ಇವತ್ತಿನವರೆಗೆ ಅದು ಸಮಸ್ಯೆ ಏನಿಲ್ಲ ಸರ್. ಯಾಕೆ ಅಂದ್ರೆ ಅದು ಯಾವುದೇ ಕಾರಣಕ್ಕೂ ಜರೀದಿಲ್ಲ, ಅದು ಬೀಳುದಿಲ್ಲ.
ಸರ್, ಸಮಸ್ಯೆ ಇದೆ ಸರ್. ಏನಂತ ಹೇಳಿದ್ರೆ ಅಲ್ಲಿನ ಸ್ಥಳೀಯರು ಏನ್ ಹೇಳೋದು ಅಂತ ಹೇಳಿದ್ರೆ ಅದು ಸ್ವಲ್ಪ ನೇರವಾಗಿತ್ತು, ಈಗ ವಾಲಿದೆ ಅಂತ ಹೇಳ್ತಾ ಇದ್ದಾರೆ.
ಅದನ್ನ ಚೇಂಜ್ ಮಾಡಿಸ್ತೀನಿ ನಾನು, ಅದನ್ನ ಚೇಂಜ್ ಮಾಡಿಸ್ತೀನಿ,
ಹಾ, ಓಕೆ,
ಸರಿ ಮಾಡಿಸುವ ಸರ್,
ಖಂಡಿತ ಮಾಡಿಸ್ಲೇಬೇಕು ಸರ್. ಯಾಕೆ ಅಂತ ಹೇಳಿದ್ರೆ ನೀವೀಗ ಹೇಳ್ತಿದ್ರೆ ಅದು ಏನಾಗೋದಿಲ್ಲ ಪಣಂಬೂರು ಅಂತ ಹೇಳ್ತೀರಿ, ಆದ್ರೆ ಅಕಸ್ಮಾತ್ ಏನಾದ್ರೂ ಆಯ್ತು ಅಂತ ಇದ್ರೆ ಸರ್ ಅದಕ್ಕೆ ಹೊಣೆ ಯಾರು ಆಗ್ತಾರೆ ಸರ್?
ಖಂಡಿತ.
ನೀವೇ ಆಗ್ತೀರಾ, ಮತ್ತೆ ಸಮಸ್ಯೆ ಆಗೋದು ನಿಮಗೇನೆ. ಎಲ್ಲ ಬಂದು ನಿಮ್ಮನ್ನೇ ಪ್ರಶ್ನೆ.
ಈಗ ಮೊದ್ಲು ಏನಾಗಿತ್ತು ಗೊತ್ತಾ ಸರ್, ಅದು ಆ ಗೂಡ್ ಅಂಗಡಿಗಳು ಹತ್ರ ಇದ್ದು, ಅದಕ್ಕೆ ಸ್ಟಡ್ ಪೋಲು ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಏನು ಆಗ್ತಿರ್ಲಿಲ್ಲ.
ಹಾ, ಓಕೆ.
ಈಗ ಪಂಚಾಯತಿಯವರು ಹೊಸ ಬಿಲ್ಡಿಂಗ್ ಮಾಡಿ ಅದೆಲ್ಲ ಲೆವೆಲ್ ಆಗಿದೆ, ಅದು ಚೇಂಜ್ ಮಾಡಿಸುವ ಸರ್.
ಅದೇ ಸರ್, ಈಗ ನಾವು ಕೇಳೋದದೇ ನಿಮ್ಮನ್ನು ಎಚ್ಚೆತ್ತುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಅಲ್ಲ, ನೀವು ಸರ್, ನೀವು ಇದೇ ದಾರಿಯಲ್ಲಿ ಹೋಗ್ತಾ ಇರೋದು, ನೀವು ಒಂದ್ಸಲ ಆದ್ರೂ ನೋಡಿಲ್ವಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಸರ್.
ಖಂಡಿತ ಖಂಡಿತ ಒಳ್ಳೆ ಸುದ್ದಿ. ನೋಡಿದೀನಿ
ನೋಡಿನೂ ನೀವು ಸುಮ್ಮನೆ ಕೂತಿದ್ದೀರಾ ಅಂತ ಹೇಳಿದ್ರೆ ಹೇಗಾಗುತ್ತೆ ಸರ್?
ಇಲ್ಲ, ಅದು ಅಪಾಯ ಅನ್ನೋ ವಿಷಯನೇ ಇಲ್ಲ ಸರ್, ಆದ್ರೂ ಚೇಂಜ್ ಮಾಡಿಸ್ತೀನಿ,
ಈಗ ಖಂಡಿತ ಮಾಡ್ಲೇಬೇಕು ಸರ್, ಮಾಡ್ಲೇಬೇಕು. ಯಾಕೆಂತ ಹೇಳಿದ್ರೆ ಅಲ್ಲಿ ಸಂಜೆ ಹೊತ್ತಿಗೆ ಎಷ್ಟು ಜನ ಇರ್ತಾರೆ ಅಂತ ನಿಮಗೆ ಗೊತ್ತಿದೆ, ಎಷ್ಟು ಜನ ನಿಲ್ತಾರೆ, ಎಷ್ಟು ಬಸ್ಸುಗಳಿದೆ ಸರ್, ಎಷ್ಟು ಟೈಮಲ್ಲಿ ಮಾಡಿಸ್ಬೋದು ಸರ್ ಇದನ್ನ?
ಖಂಡಿತ ಮಾಡೋಣ ಮಾಡೋಣ ಮಾಡೋಣ, ಬೇಗ ಮಾಡ್ಸೋಣ ಸರ್. ನೋಡುವ, ಸಾಧ್ಯವಾದ್ರೆ ನಾಳೆನೆ ಮಾಡ್ಸೋಣ.
ಓಕೆ, ಈಗ ಅಂಗಡಿಗಳ ತೆರವು.
ಅಂದ್ರೆ ನಮ್ಗೆ ಗುರುವಾರ ನಮ್ಗೆ LC ತಗೊಳ್ಲಿಕ್ಕೆ ಇರ್ತದೆ ಮೇಂಟೆನೆನ್ಸ್ಗೆ, ನಾಳೆನೆ ಮಾಡ್ಸುವ ಸರ್.
ಓಕೆ, ಮಾಡಿಸಿಬಿಡಿ ಸರ್, ಮಾಡಿಸಿಬಿಡಿ, ಆದಷ್ಟು ಬೇಗ ಮಾಡಿಸ್ಬೇಕು.
Yes sir, yes sir, yes sir,
ಯಾಕಂದ್ರೆ ನೀವು ಒಳ್ಳೆ ಅಧಿಕಾರಿ ಇದ್ದೀರಿ, ಇಲ್ಲ ಹೆಸರು ಪಡೆದಿದ್ದೀರಿ, ಸೊ ಹಾಗಾಗಿ ನಿಮ್ಮನ್ನೇ ಸಂಪರ್ಕ ಮಾಡಿದ್ದೀವಿ ಸರ್.
ಮಾಡ್ಸುವ ಮಾಡ್ಸುವ ಸರ್, ಮಾಡ್ಸುವ.
ಓಕೆ ಓಕೆ ಓಕೆ, ಸರಿ ಸರ್, ಧನ್ಯವಾದಗಳು.
Yes sir, yes sir, ನಮಸ್ತೆ ನಮಸ್ತೆ.
ಓಕೆ, ಎಸ್, ಕೊನೆಗೂ ಯು ಪ್ಲಸ್ಗೆ ಒಂದು ಫಲಶ್ರುತಿ ಸಿಕ್ಕಿದ್ರೆ, ಹಾಕಿದ್ರೆ ಮಾತ್ರ ಫಲಶ್ರುತಿ ಅಂತ ಹೇಳ್ತೀವಿ, ಇಲ್ಲಾಂದ್ರೆ ಮತ್ತೆ ಅವರ ಅಧಿಕಾರಿಗಳ ಬೆಂಬಿಡ್ತೇವೆ ನಾವು. ಎಲ್ಲಾದ್ರೂ ಇದು ಆಗಿಲ್ಲ ಅಂತ ಇದ್ರೆ ಖಂಡಿತವಾಗ್ಲೂ ಅಧಿಕಾರಿಗಳ ಹಿಂದೆನೇ ಬೀಳ್ತೇವೆ. ಅದಕ್ಕೆ ಏನ್ ಬೇಕು ಕ್ರಮಗಳನ್ನು ಕೈಗೊಳ್ಳೋ ತನಕ ನಾವು ಇದರ ಹಿಂದೆ ಬೀಳ್ತೇವೆ. ಇದರ ಬಗ್ಗೆ ಸ್ಥಳೀಯರು ಕೆಲವೊಂದು ವಿಚಾರಗಳನ್ನು ಹೇಳಿದರೆ, ಏನ್ ಸಮಸ್ಯೆ ಆಗ್ತಾ ಇದೆ, ಯಾವಾಗದಿಂದ ಈ ಸಮಸ್ಯೆ ಇದೆ ಅನ್ನುವಂಥದ್ದನ್ನು ನೋಡ್ಕೊಂಡು ಬರೋಣ.
ಈ ಲೈಟ್ ಕಂಬದ ಸಮಸ್ಯೆ ಬಾರಿ ತೊಂದರೆ ಉಂಟು. ಬೊಕ ಜನಕುಲೆಗ್ ಬರ್ಪುನಕ್ಲೆ ಪೋಪುನಕ್ಲೆ ಬಾರಿ ತೊಂದರೆ ಉಂಟು. ಊರುಂದಾಂಡ ನಮ್ಮನ ಅಂಗಡಿದ ಎದುರು ಊರಿನ ಮಾತ ತೊಂದರೆ ಆಪುಂಡು. ಎಂಕೆ ತೊಂದರೆ ಆತು ಪಂಡ ಮಾತೆಲ್ಲ ಜನಕುಲೆಗ್ ಅಲ್ಪ ಉಂದುನಕ್ಲೆ ತೊಂದರೆ, ಅವು ಪೊಲಿದ ಲೆಕ್ಕ ಉಂಡು. ಪಂಡ ತುಂಜಲಾಡದು ಏಪ ಕ್ರಮೇಣಕ್ಕೆ ಏಪ ಬೂರುಂಡು ಪಂಡ್ರ ಆಪುಜಿ. ಐನ ಕ್ರಮೇಣಕ್ಕೆ ಐನ ಸ್ಥಳಾಂತರ ಮಲ್ಪುನ ಎಡ್ಡೆ ಅಂತ ತೋಜುಂಡು. ಅಲ್ಲ ಜನಕುಲು ಐಡು ದುಂಬು ಅಲ್ಲ ಬೂರುಂದಾಂಡ ಸಮಸ್ಯೆ ಆಪುಂಡು. ಯಾವ ಸಮಸ್ಯೆ ಆವಡ ದುಂಬೆ ನಮ್ಮ ಸರಿ ಮಲ್ಪುನ ಅವ ಎಡ್ಡೆ ಅತ್ತ. ಬೇರೆಲ್ಲ ತೊಂದರೆ ಅವರಲ್ಲಿ ಪೋಪುನ ಬರ್ಪುನ ತೊಂದರೆ ಅವರಲ್ಲಿ ಅಂಗಡಿದಕ್ಲೆ ಎಲ್ಲ ತೊಂದರೆ ಅವರಲ್ಲಿ ಅಂಚಾದ ಒಂಜಿ ಐನೊಂಜಿ ಸೃಷ್ಟಿ ಮಲ್ತ್ ಕೊರೊಡು.
ಈ ಜಂಕ್ಷನ್ ಪ್ಲೇಸ್ ಇಲ್ಲಿ ಒಂಥರ ಮಕ್ಕಳೆಲ್ಲ ಜಾಸ್ತಿ ಅಲ್ಲೇ ಪಕ್ಕದಲ್ಲಿ ನಿಂತಿರ್ತಾರೆ. ವಾಕೇಬಲ್ ಕಸ್ಟಮರ್ಗೆ ಆಗ್ಬೋದು, ಆಗ ಗಾಡಿ ಎಲ್ಲ ಜಾಸ್ತಿ ಹೋಗ್ತಾ ಇರ್ತದೆ, ಅವರಿಗೆಲ್ಲ ತುಂಬಾ ಕಷ್ಟ. ಈಗ ನಮ್ಗೆ ಇಲ್ಲಿ ನಮ್ಮ ಬಿಲ್ಡಿಂಗ್ ಎದುರುಗಡೆನೆ ಇರುದು ತುಂಬಾ, ಅದು ನಮ್ಮ ಈ ಕಡೆನೆ ವಾಲಿದೆ ಅದು. ಅಂದ್ರೆ 3-4 ಅಂಗಡಿ ಉಂಟು. ಬಿದ್ರೆ ನಮ್ಗೆ ತುಂಬಾ ಅಪಾಯ ಉಂಟು. ಒಂಥರ ಗಾಳಿ ಎಲ್ಲ ಬರ್ಬೇಕಾದ್ರೆ ನಮ್ಗೆ ತುಂಬಾ ಹೆದ್ರಿಕೆ ಆಗ್ತದೆ, ಒಂಥರ ನಿಂತ್ಕೊಳ್ಳಿಕ್ಕೂ ಭಯ ಆಗ್ತದೆ, ಇಲ್ಲಿ ಎಲ್ಲಿ ಬೀಳ್ತದೆ ಅಂತ ಹೆದ್ರಿಕೆ ಆಗ್ತದೆ. ಆದಷ್ಟು ಬೇಗ ಅದನ್ನು ಕ್ರಮ ತಗೊಂಡು ಎಂತ ಅವರು ಏನಾದ್ರೂ ಸಜೆಷನ್ ಕೊಡ್ಬೇಕು ಅಂತ ಕೇಳ್ತೇನೆ.
ಈ ವಿಷಯದಲ್ಲಿ ನಾವು ಹೇಳೋದಂತಂದ್ರೆ, ಅದು ನೋಡಿ, ಅದು ಫುಲ್ ಕಂಬ ಫುಲ್ ಈ ಸೈಡ್ ವಾಲಿದೆ, ಮತ್ತೆ ಅದು ಮೇಲ್ಗಡೆ ಫುಲ್ ಈ ಕಡೆಗೇನೆ ಎಳ್ಕೊಂಡಿದೆ. ಮತ್ತೆ ಈ ವಿಷಯದಲ್ಲಿ ಅವರು ತಕೋಬೇಕು, ಆಕ್ಷನ್ ತಕೋಬೇಕು. ಇಲ್ಲೆಲ್ಲ ತುಂಬಾ ಜನ ಓಡಾಡೋಂತ ಪ್ಲೇಸ್, ಎನಿ ಟೈಮ್ ಇಲ್ಲಿ ಜನ ಇರ್ತಾರೆ. ಯಾವ ಟೈಮಲ್ಲಿ ಯಾವ ತರ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮತ್ತೆ ಗಾಳಿ ಮಳೆ ಬಂದಾಗ ನಮ್ಗೆ ಭಯ ಆಗ್ತದೆ, ಯಾಕಂದ್ರೆ ಬಿದ್ರೆ ಈ ಸೈಡೇ ಬೀಳುದು ಅದು. ಮತ್ತೆ ನಾವೆಲ್ಲ ಇರ್ತೇವಲ್ವಾ, ಇಲ್ಲೆಲ್ಲ ಸ್ಟೂಡೆಂಟ್ಸ್ ಎಲ್ಲ ನಿಲ್ಲುವಂತ ಜಾಗ. ಅದ್ರ ಬಗ್ಗೆ ಸ್ವಲ್ಪ ಸಂಬಂಧಪಟ್ಟವ್ರು ಆಕ್ಷನ್ ತಕೊಂಡ್ರೆ ಬೆಟರ್ ಅಂತ ಅನ್ಸುತ್ತೆ.